ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಭೀಕರ ಬರದ ಮಧ್ಯೆ ಹನಿ ನೀರಿಗಾಗಿ ಸುಡು ಬಿಸಿಲಿನಲ್ಲಿ ಜನರ ಪರದಾಟ. ನೀರಿನ ಬವಣೆ ನೀಗಿಸುವಲ್ಲಿ ವಿಫಲವಾಯ್ತಾ ಸರ್ಕಾರ? ಭೀಕರ ಬರ, ಹನಿ ನೀರಿಗಾಗಿ ಜನ ಜಾನುವಾರುಗಳ ಪರದಾಟ. ಗ್ಯಾರಂಟಿಗಳಿಗೆ ಜೋತು ಬಿದ್ದು ನೀರಿನ ಬವಣೆ ನೀಗಿಸುವಲ್ಲಿ ವಿಫಲವಾಯ್ತಾ ರಾಜ್ಯ ಸರ್ಕಾರ? ರಾಜ್ಯದಲ್ಲಿ ಭೀಕರ ಬರ, ನೀರು ಮೇವಿಗೆ ತಾತ್ಸಾರ, ಬರ ನಿರ್ವಹಣೆಯಲ್ಲಿ ವಿಫಲವಾಯ್ತಾ ಸರ್ಕಾರ? ಯಾಕಿ ಮಾತು ಅನ್ನೋದಾದ್ರೆ ಈ ನೈಜ ಚಿತ್ರಣವನ್ನೊಮ್ಮೆ ನೀವೇ ನೋಡಿ. ಸುತ್ತಲೂ ಬಯಲು ಸೀಮೆ, ಎಲ್ಲಿ ನೋಡಿದ್ರೂ ಹಸಿರು ಕಾಣದ ಒಣ ಭೂಮಿ, ಒಣಗಿದ ಕೆರೆ ಕಟ್ಟೆ, ಸಾವಿರ ಅಡಿ ಅಗೆದ್ರೂ ಸಿಗದ ನೀರು, ದಿನನಿತ್ಯ ನೀರು ಇಲ್ಲದೆ ದುಬಾರಿಯಾದ ಪಂಪ್ಸೆಟ್ ರಿಪೇರಿ, ಮೇವು ಕಾಣದ ಜಾನುವಾರು, ಹನಿ ನೀರಿಗೆ ಪರದಾಡ್ತಾ ಇರೋ ಜನರು.
ಕುಂದಾನಗರಿ ಬೆಳಗಾವಿಯ ಚಿಕ್ಕೋಡಿ ಉಪವಿಭಾಗದಲ್ಲಿ ಬರದ ಭೀಕರತೆಗೆ ಜನರು ಹೈರಾಣಾಗಿದ್ದಾರೆ. ಶಾಲಾ ಮಕ್ಕಳು ಶಾಲೆ ತ್ಯಜಿಸಿ ನೀರಿಗಾಗಿ ಓಡಾಡುವ ದೃಶ್ಯ ಎಂಥವರ ಕಲ್ಲು ಮನಸ್ಸನ್ನ ಕೂಡ ಕರಗಿಸುತ್ತೆ. ಆದ್ರೆ ರಾಜ್ಯ ಸರ್ಕಾರ ಮಾತ್ರ ಯಾವುದಕ್ಕೂ ಕಿವಿಗೊಡದೆ ಬರ ನಿರ್ವಹಣೆ ಮಾಡುತ್ತಿಲ್ಲ ಅನ್ನೋ ಗಂಭೀರ ಆರೋಪಗಳು ಮಾತ್ರ ಕೇಳಿ ಬರ್ತಾ ಇವೆ.
ಅದ್ಗತೆ ಅದ ಆದ್ರ ನೀರು ಆಗಾಗಿಲ್ಲ ನಮ್ಗೆ ಕುಡಿಯಕ್ಕೆ. ಸಮಸ್ಯೆ ರೀ, ಕುಡಿಯಕ್ಕೆ ನೀರು ಇಲ್ಲ, ಜ್ವಾಳ ಬೆಳೆದಿಲ್ಲ ರೀ, ತಿನ್ನೋದು ಏನೈತೆ ಹೇಳ್ರಿ.
ನೀರಿನ ಭಾಳ ಸಮಸ್ಯೆ ಐತ್ರಿ ನಮಗ್ರಿ. ದಿನಾ ನೀರ್ ಬಿಡ್ಬೇಕ್ರಿ ನಮ್ಗ್. ದನ ಕರಿಯಿಂದ ಎಲ್ಲಾ ಭಾಳ ಇದು ನಡ್ದೈತಿ. ಎರಡ್ ತಿಂಗಳ ಐತ್ರಿ ಭಾಳ.
ಎರಡು ತಿಂಗಳು.
ಇವತ್ತ ಬಂದಾರ ನಮ್ಗೆ. ಬೋರ್ದಿವಿ ಒಂದ್ ಜರ ಬಂದದ ಅಟ್ಟ ತುಂಬ್ಕೋತೀವ್ರಿ, ಅಟ್ರಾಗ ಇದನ್ ಮಾಡ್ಕೊಂಡಿದೀವಿ. ಇಲ್ಲ ಕೆಲ್ಸ ಇಲ್ಲ ಏನಿಲ್ಲ, ಒಟ್ಟ ಸುಮ್ ಕೂತಿದೀವ್ರಿ ಮನ್ಯಾಗ. ದನಗಳು ಕರ್ಗಳಿಗೆ ನೀರ್ ಇಲ್ರಿ, ನಾವ್ ಉಪವಾಸ ಇದೀವ್ರಿ. ಜರ ದನಗಳಿಗೆ ನಮ್ಗ ಇದನ್ ಮಾಡ್ರಿ.
ನಿಮ್ಮ ಹೆಸರು?
ರೂಪಾಯಿ.